ತುಂಬಾ ದೊಡ್ಡ ಅಲೆ ಬಂತು ಇವಾಗ. ನೋಡಿ, ಇವಾಗ ದೊಡ್ಡ ಅಲೆ ಬರ್ತಾ ಇದೆ. ನೋಡಿ, ಒಂದು ಹಡಗು ಬರ್ತಾ ಇದೆ, ಹಡಗು. ತುಂಬಾ ದೊಡ್ಡ ದೊಡ್ಡದು. ಸಾಯಂಕಾಲ ಆಯ್ತಿದಂಗೆ ಅಲೆಗಳು ಬರ ಜಾಸ್ತಿ ಆಗುತ್ತೆ. ಬಾ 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 ಬಾ. ನೋಡಿ, ಅಲೆಗಳ ಅಬ್ಬರ ನೋಡಿ. ಈವ್ನಿಂಗ್ ಟೈಮು ಜನಗಳನ್ನ ಹಿಡಿಯೋಕ್ಕಾಗಲ್ಲ, ಹಾಗೆ ಅಲೆಗಳನ್ನ ಹಿಡಿಯೋಕ್ಕಾಗಲ್ಲ. ನೋಡಿ, ಇದು ಎಲ್ಲಿ ಗಂಟ ನೋಡ್ತೀರಾ ಅಲ್ಲಿ ಗಂಟನೂ ತುಂಬ ಭರ್ಜರಿಯಾಗಿ ಅಲೆಗಳು ಬರ್ತವೆ. ನಿಮಗೆ ಯಾವ ಥರ ಕಾಣ್ತಾ ಇದೆ ನೋಡಿ ಕಲ್ಲು. ನೋಡಿ, ಅಲೆಗಳ ಅಬ್ಬರ ನೋಡಿ. ಹಬ್ಬ ಬಂತು ಬಂತು ಬಂತು. ಮೊದಲು ಇದ್ದರು ಹತ್ತಿರದಲ್ಲಿದ್ದರು, ಇವಾಗೆಲ್ಲ ಅಬ್ಬರಕ್ಕೆ ಹೆದರಿ ಹಿಂದೆ ಹಿಂದೆ ಹೋಗಿ ಕೂತ್ಕೋತಾ ಇದ್ದಾರೆ. ವರಲಕ್ಷ್ಮಿ ಹಬ್ಬ ಇರುವ ಪ್ರಯುಕ್ತ ಎಲ್ಲರೂ ಮನೆಯಲ್ಲಿ ಪೂಜೆ ಮಾಡಿ.